ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆ ಸೇರಿ ಎರಡು ಕೊಲೆ ಪ್ರಕರಣ, ನಾಲ್ಕು ಅಟೆಂಪ್ಟ್ ಮರ್ಡರ್ ಕೇಸು, ಹದಿನೇಳು ರಾಬರಿ ಮತ್ತು ಡೆಕಾಯಿಟಿ ಕೇಸು, ಒಂದು ಗ್ಯಾಂಗ್ ರಾಬರಿ ಕೇಸು, ಇವೆಲ್ಲ ಸೇರಿದಂತೆ ಮೂವತ್ತೊಂದು ಪ್ರಕರಣದಲ್ಲಿ ಆರೋಪಿಯಾದಂಥ ಸಫಾನ್ ಹುಸೇನ್ ಇವರು ಎರಡ್ ಸಾವಿರದ ಹದಿನೇಳರಲ್ಲಿ ಲೆಫ್ಟಿ ಸಫಾನ್ ಅಂತ ಇವರನ್ನು ಕೊಲೆ ಮಾಡಿ ಪೊಲೀಸರಿಗೆ ಸಿಗದೆ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ಸುಮಾರು ಒಂಬತ್ತು ವರ್ಷದ ನಂತರ ಇವರನ್ನು ಅರೆಸ್ಟ್ ಮಾಡಲಾಗಿದೆ. ಪೊಲೀಸರಿಂದ ತಪ್ಪಿಸ್ಕೊಂಡ ಮೇಲೆ ಆಂಧ್ರಕ್ಕೆ ಹೋಗಿ ಅಲ್ಲಿ ಸಪರೇಟ್ ಐಡೆಂಟಿಟಿ ಒಂದು ತಗೊಂಡು ಅಲ್ಲಿಂದ ಅಬ್ರಾಡ್ ಹೋಗಿ ಸುಮಾರು ದಿವಸ ಅಲ್ಲೇ ಇದ್ದು ಯಾವಾಗಲಾದ್ರೂ ಇಲ್ಲಿ ಬಂದು ಹೋಗ್ತಾ ಇದ್ದ. ಈ ಸೌದಿ ಅರೇಬಿಯಾದಲ್ಲಿದ್ದು ಅಲ್ಲಿದ್ದಂತಹ ಮುಸ್ಲಿಂ ಬಿಸ್ನೆಸ್ ಮ್ಯಾನ್ಗೆ ಮತ್ತು ಬೇರೆಯವರಿಗೆ ಕೂಡ ಥ್ರೆಟ್ನಿಂಗ್ ಮಾಡಿ ಅಲ್ಲಿ ಕೂಡ ಸುಲಿಗೆ ಮಾಡ್ತಿದ್ದ ಅಂತ ಹೇಳಿ ದೂರುಗಳು ಕೂಡ ಇದ್ದಾವೆ. ನಮ್ಮ D C P law and order ಅವರ ನೇತೃತ್ವದಲ್ಲಿ ಸಿ ಸಿ ಬಿ ಟೀಮ್ ಇವರನ್ನು ಪತ್ತೆ ಮಾಡೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ. ನಿನ್ನೆ ಈ ಸಫಾನ್ ಹುಸೇನ್ಗೆ ನಮ್ಮ ಸಿ ಸಿ ಬಿ ತಂಡದವರು ಆಂಧ್ರದಿಂದ ಅರೆಸ್ಟ್ ಮಾಡಿ ತಗೊಂಡು ಬಂದಿದ್ದಾರೆ. ಇವರ ವಿರುದ್ಧ ಇದ್ದಂಥ ಈ ಪ್ರಕರಣಗಳಲ್ಲಿ ಎರಡು ಪ್ರಕರಣಗಳಲ್ಲಿ ಈಗಾಗಲೇ ಶಿಕ್ಷೆ ಆಗಿದೆ ಇವರಿಗೆ. ಮುಲ್ಕಿ ಪ್ರವೀಣ್ ಮರ್ಡರ್ ಕೇಸಲ್ಲಿ ಇವರಿಗೆ ಆಲ್ರೆಡಿ ಕನ್ವಿಕ್ಷನ್ ಆಗಿ ಹೈಕೋರ್ಟ್ ಅಲ್ಲಿ ಏಳು ವರ್ಷ ಪನಿಷ್ಮೆಂಟ್ ಆಗಿದೆ. ಅದೇ ರೀತಿಯಲ್ಲಿ ಉಡುಪಿ ಡೆಕಾಯಿಟಿ ಕೇಸಲ್ಲಿ ಸಹ ಇವರಿಗೆ ಮೂರು ವರ್ಷ ಕನ್ವಿಕ್ಷನ್ ಆಗಿದೆ. ಈ ಕನ್ವಿಕ್ಷನ್ಗೂ ಸಿಗದಂತೆ ಇವರು ಓಡೋಗಿದ್ರು. ಇನ್ನು ಇವರ ವಿರುದ್ಧ ಹದಿಮೂರು ಪ್ರಕರಣಗಳು ಪಿ ಟಿ ಇದ್ದಾವೆ. ಅದರಲ್ಲಿ ಐದು cases L P C case ಅಂತ ಡಿಕ್ಲೇರ್ ಮಾಡಿದ್ದಾರೆ. ಎಲ್ಲ ಪ್ರಕರಣಗಳನ್ನು ಕೂಡ ಓಪನ್ ಮಾಡಲಾಗುವುದು. ಅದೇ ರೀತಿ ಇವರು ಬೇರೆ ಸ್ಟೇಟ್ಗೆ ಹೋಗಿ ಬೇರೆ ಹೆಸರು ತಗೊಂಡು ಹೊಸ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ಫೇಕ್ ಪಾಸ್ಪೋರ್ಟ್ ತಗೊಂಡಿದ್ದಕ್ಕೆ ಇದಕ್ಕೂ ಕೂಡ ಇನ್ನೊಂದು ಪ್ರಕರಣ ದಾಖಲಿಸ್ತಾ ಇದ್ದೀವಿ. ಸೊ ಎಲ್ಲ ಪ್ರಕರಣ ಕೂಡ ತನಿಖೆ ಮಾಡಿ ಟ್ರೈಲಲ್ಲಿ ಇದ್ದಂಥ ಎಲ್ಲ ಪ್ರಕರಣಗಳಲ್ಲಿ ಕೂಡ ಹೊಸದಾಗಿ ಟ್ರಯಲ್ ಕಂಟಿನ್ಯೂ ಮಾಡಿ ಆಕ್ಷನ್ ತಗೊಳ್ಳಲಾಗುವುದು. ಈ ದೇರ್ಲಕಟ್ಟೆ ಗ್ಯಾಂಗ್ ರೇಪ್ ಕೇಸಲ್ಲಿ ಇವರು ಮೈನ್ ಅಕ್ಯೂಸ್ಡ್ ಆಗಿದ್ರು. ಈ ಪ್ರಕರಣ ಗ್ಯಾಂಗ್ ರೇಪ್ ಕೇಸಲ್ಲಿ ಇವರು ಅಬ್ಸ್ಕಾಂಡಿಂಗ್ ಆಗಿದ್ರಿಂದ ಆ ಪ್ರಕರಣದಲ್ಲಿ ಇವರದು ಮಾತ್ರ ಅಬ್ಸ್ಕಾಂಡಿಂಗ್ ಅಂತ ಹೇಳಿ ಉಳಿದವರಿಗೆ ಟ್ರಯಲ್ ನಡೆಯುತ್ತಾ ಇದೆ. ಆ ಟ್ರಯಲ್ ಕೂಡ ಬಾಕಿ ಎರಡು ಜನ ಆರೋಪಿತರಿಗೆ ಕೊನೆ ಹಂತಕ್ಕೆ ಬಂದಿದೆ. ಸೊ ಈಗ ಇವರಿಗೆ ಈಗ ಸಿಕ್ಕಿದ್ರಿಂದ ಮತ್ತೆ ಟ್ರಯಲ್ ಶುರು ಆಗ್ತದೆ, ಬಾಕಿ ಅವ್ರದ್ದು ಹಾಗೆ ಕಂಟಿನ್ಯೂ ಆಗ್ತದೆ. ಸೊ ನಮಗೆ ಈಗ ಸದ್ಯಕ್ಕೆ ಗೊತ್ತಿದ್ದ ವಿಚಾರ ಪ್ರಕಾರ ಅಲ್ಲಿ ಹೋಗಿ ಕೆಲವು ದಿವಸ ಚಿನ್ನ ಸಣ್ಣ ಸಣ್ಣ ಪುಟ್ಟ ಏನ್ ಸಿಗ್ತದೆ ಮಾಡಿಕೊಂಡು ಆಮೇಲೆ ಡ್ರೈವರ್ ಆಗಿ ಅಲ್ಲಿ ಕೆಲಸ ಮಾಡ್ಕೊಳ್ತಾ ಅಲ್ಲಿ ಇಲ್ಲಿ ಏನಾದ್ರು ಸಮಸ್ಯೆಗಳ ಬಗ್ಗೆ ವಿಷಯಗಳ ಬಗ್ಗೆ ಗೊತ್ತಾದ್ರೆ ಅವ್ರನ್ನ ಕರೆಯೋದು, ಸೆಟಲ್ಮೆಂಟ್ ಮಾಡೋದು, ಹೆದರಿಸೋದು ಇಂಥದ್ದು ಮಾಡ್ತಿದ್ದಾರಂತ ಗೊತ್ತಾಗಿತ್ತು. ಆದ್ರೆ ಏನಂದ್ರೆ ಬೇರೆ ದೇಶ ಇರೋದ್ರಿಂದ ನಮ್ಗೆ ಯಾವುದೇ ದೂರು ಬಂದಿಲ್ಲ. ಓವರಲ್ ಆಗಿ ಈಗ ಆಗ್ತಾ ಇದೆ ಅಂತ ಹೇಳಿದ್ರು, ಕೆಲವರು ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರು. ಅದ್ರ ಮೇಲೆ ಆರೋಪಿ ಬಗ್ಗೆ ಹಿಡ್ಕೋಬೇಕಂತ ಹೇಳಿ ಡಿ ಸಿ ಪಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಾಗ ಅವರು ಕೂಡ ಚಾಲೆಂಜ್ ಆಗಿ ತಗೊಂಡು ಪತ್ತೆ ಮಾಡಿ ಹಿಡ್ಕೊಂಡ್ ಬಂದಿದ್ದಾರೆ.
ಸರ್, ಈಗ ಏನಾದ್ರು ಟಾರ್ಗೆಟ್ ಗ್ಯಾಂಗ್ ಅಲ್ಲಿ
ಒಂದ್ ಸಮಯದಲ್ಲಿ ಇವರು ಟಾರ್ಗೆಟ್ ಗ್ಯಾಂಗ್ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇದ್ರಂತೆ. ಒಟ್ಟಿಗೆ ಇವರ ಮೇಲೆ ಇದ್ದಂತ ಆ ಅಟೆಂಪ್ಟ್ ಮಾಡಿರೋ ಕೇಸಸ್ ಅಲ್ಲಿ ಟಾರ್ಗೆಟ್ ಇಲಿಯಾಸ್ ಅಂತ ಹೇಳಿ ಒಬ್ಬನಿಗೆ ಅಟ್ಯಾಕ್ ಮಾಡಿದ್ದಾರೆ ಅಂತ ಕೂಡ ಒಂದು ತ್ರೀ not seven case ಇದೆ. ಅದು ಕೂಡ ಈಗ ಟ್ರಯಲ್ ಸ್ಟಾರ್ಟ್ ಆಗ್ತದೆ. ಇದರೊಟ್ಟಿಗೆ ಕೆಲವರು ಹುಡುಗರು ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಟಾರ್ಗೆಟ್ ವಾಪಸ್ ಬರ್ತೀವಿ, ತಿರುಗಿ ಬರ್ತೀವಿ ಅಂತ ಪೋಸ್ಟ್ ಹಾಕ್ತಾ ಇದ್ದಾರೆ.
ಇದರಲ್ಲಿ ಈಗಾಗಲೇ ಮೂರು ಜನರ ಮೇಲೆ ಕೇಸ್ ಹಾಕಿ ಅರೆಸ್ಟ್ ಕೂಡ ಮಾಡಿದ್ವಿ. ಬಾಕಿ ಜನ ಇದನ್ನು ತಿಳ್ಕೋಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಗನ್ ತೋರಿಸುವಂಥದ್ದು, ವೆಪನ್ಸ್ ತೋರಿಸುವಂಥದ್ದು ಮಾಡಿ ಇದು ಏನಾದರೂ ಒಂದು ಗ್ಯಾಂಗನ್ನು, ಯಾವುದಾದ್ರೂ ಒಂದು ಗ್ಯಾಂಗನ್ನು ನೀವು ಎಂಕರೇಜ್ ಮಾಡ್ತಾ ಇದ್ದರೆ ಕಷ್ಟ ಆಗ್ತದೆ. ಈಗಾಗಲೇ ಟಾರ್ಗೆಟ್ ಗ್ಯಾಂಗ್ ಇವರೇನು ಜೈಲಲ್ಲಿದ್ದು ಒಂದು ಎಕ್ಸ್ಟಾರ್ಷನ್ ಕೇಸ್ ಮಾಡಿದ್ದಾರೆ. ಒಂಬತ್ತು ಜನರ ಮೇಲೆ ಕೋಕಾ ಕೇಸ್ ಮಾಡಲಾಗಿದೆ. ಯಾರ್ಯಾರು ಇವರ ವಿಡಿಯೋಗಳು ಅಥವಾ ಫೋಟೋಗಳು ಇಟ್ಕೊಂಡು ಇವರಿಗೆ ಪ್ರಸಾರ ಮಾಡಿ ಪಬ್ಲಿಸಿಟಿ ಕೊಡ್ತಾರೆ, automatically they will also be members of the gang. So gang ಮೆಂಬರ್ಗೆ ಕೂಡ ಕೋಕಾ ಆ್ಯಕ್ಟಲ್ಲಿ ಪನಿಷ್ಮೆಂಟ್ ಇರ್ತದೆ. ಜಾಗ್ರತೆಯಾಗಿ ನೋಡ್ಕೋಬೇಕಂತ ತಿಳಿಸ್ತಾ ಇದ್ದೀವಿ ಎಲ್ಲರಿಗೂ.